ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಇವತ್ತು ನಾಡಿನ ಎಲ್ಲ ಜನತೆಗೂ ಹಾಗೂ ಇಡೀ ದೇಶದ ಎಲ್ಲ ಜನರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು. ಈ ಸಂತೋಷದ ಸಮಾರಂಭದಲ್ಲಿ ದಿನದಲ್ಲಿ ಚಿಕ್ಕಬಳ್ಳಾಪುರ ನಗರದಲ್ಲಿ ಒಂದು ಗಾಂಧಿ ಭವನ ಉದ್ಘಾಟನೆ ಆಗಿದೆ. ಇವತ್ತು ತಾವೆಲ್ಲರೂ ಯಾರಾದರೂ ಚಿಕ್ಕಬಳ್ಳಾಪುರ ಜನತೆ ಇದ್ದರೆ ಒಂದು ಸಲ ಹೋಗ್ಬಿಟ್ಟು ಭೇಟಿ ಆಗಿ ಬನ್ನಿ. ನಿಮ್ಮ ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗಿ ನೋಡ್ಕೊಂಡು ಬನ್ನಿ ಒಂಚೂರು ಎಲ್ಲ. ಅವರ ಆ ಭವನದಲ್ಲಿ ಅವರದೇ ಆದಂತಹ ಕೆಲವೊಂದು ಮುಖ್ಯವಾದ ನುಡಿಗಳು, ಅವರದೇ ಆದಂತಹ ಆದರ್ಶದ ನುಡಿಗಳು, ಅವರ ಭಾವಚಿತ್ರ ಕೆಲವೊಂದು ಎಲ್ಲ ಮಕ್ಕಳಿಗೆ ಒಂದು ಗುಣಪಾಠ ಆಗೋ ರೀತಿಯಲ್ಲಿ ತೋರಿಸ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ. ಒಂದು ಗಾಂಧೀಜಿ ಭವನ ಕೇವಲ ಜಿಲ್ಲೆಯಲ್ಲೇ ಅಲ್ಲ, ಪ್ರತಿಯೊಂದು ಜಿಲ್ಲೆ ತಾಲೂಕು ಮಟ್ಟದಲ್ಲೂ ಕೂಡ ಈಗ ಆಗಬೇಕಾಗಿದೆ. ಇವತ್ತು ಚಿಕ್ಕಬಳ್ಳಾಪುರದ ನಗರದಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಎದುರುಗಡೆ ತುಂಬ ಸುಂದರವಾಗಿ ಆಗಿರುವಂತಹ ಗಾಂಧಿ ಭವನಕ್ಕೆ ನೋಡಿ ತುಂಬಾ ಮನಸ್ಸು ತುಂಬ ಸಂತೋಷ ಆಯಿತು, ತುಂಬ ತುಂಬ ಸಂತೋಷ ಆಗಿದೆ. ಈ ರೀತಿಯ ಭವನ ಕೇವಲ ಜಿಲ್ಲೆಗೆ ಸೀಮಿತ ಆಗಿರಬಾರ್ದು, ಪ್ರತಿಯೊಂದು ತಾಲೂಕಿಗೂ ಈ ರೀತಿ ಗಾಂಧಿ ಭವನ ಬೇಕಾಗುತ್ತದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಇಡೀ ದೇಶವನ್ನೇ ಕಾಪಾಡುವಂತಹ ಮಹಾತ್ಮ ಗಾಂಧಿಯವರು ಇವತ್ತು ಅವರ ಸ್ಮರಣೆ ಆಗ್ಬೋದು, ಅವರ ನಡವಳಿಕೆ ಆಗ್ಬೋದು, ಅವರ ಚರಿತ್ರೆ ಆಗ್ಬೋದು, ಅಳಿಸಿ ಹೋಗುವ ರೀತಿಯಲ್ಲಿ ನಡೀತಾ ಇದೆ. ನಮ್ಮ ಇವತ್ತಿನ ದಿನಗಳಲ್ಲಿ ರಾಜಕಾರಣಿಗಳು ಕೊಡುವಂಥ ಸ್ಟೇಟ್ಮೆಂಟ್ಸ್ಗೆ, ಅವರ ಪಕ್ಷಗಳು ಉಳಿಸ್ಕೊಳ್ಳುವ ಸ್ಟೇಟ್ಮೆಂಟ್ಸ್ಗೆ, ಅವರ ಪಕ್ಷವನ್ನು ಬೆಳೆಸ್ಕೊಳ್ಳುವಂಥ ಸ್ಟೇಟ್ಮೆಂಟ್ಗೋಸ್ಕರ ಅವರ ಕೇವಲ ಅವರ ಪಕ್ಷಗಳು, ಅವರ ಸರ್ಕಾರಗಳು ಉಳಿಸ್ಕೊಳ್ಳುವ ರೀತಿಯಲ್ಲಿ ನಡ್ಕೊಂಡು ಹಿಂದಿನ ಚರಿತ್ರೆಯನ್ನು ಸ್ಪಷ್ಟವಾದ ಒಂದು ಚರಿತ್ರೆಯನ್ನು ಅಳಿಸುವ ರೀತಿಯಲ್ಲಿ ನಡೀತಿದೆ. ಇಡೀ ಪ್ರಪಂಚನೇ ಗಾಂಧೀಜಿ ಅಂದರೆ ಹೆಮ್ಮೆ ಪಡುವಂತಹ ಮಹಾತ್ಮ ಗಾಂಧೀಜಿಯವರ ಸ್ಮರಣೆಯನ್ನು ಇವತ್ತು ಪ್ರತಿಯೊಬ್ಬರು ಕೇವಲ ಒಂದು ಜಯಂತಿ ದಿವಸ ಅಷ್ಟೇ ಅಲ್ಲ, ಸ್ವತಂತ್ರ ದಿನಾಚರಣೆ ದಿವಸ ಅಷ್ಟೇ ಅಲ್ಲ, ಪ್ರತಿನಿತ್ಯ ಆ ಮಹಾ ಪುರುಷನಿಗೆ ನಾವು ಪ್ರತಿನಿತ್ಯ ಸ್ಮರಿಸ್ಕೋಬೇಕು. ಅವರ ನಡವಳಿಕೆ, ಅವರ ನುಡಿ, ಅವರ ಧೈರ್ಯ ಪ್ರತಿಯೊಂದನ್ನು ಪ್ರತಿಯೊಬ್ಬ ಮಕ್ಕಳ ಜೀವ ಜೀವದಲ್ಲಿ ಕೂಡ ಒಂದು ಅವರ ರಕ್ತದಲ್ಲಿ ಕೂಡ ಹರಿಬೇಕು. ಅವರ ಅವ್ರದ್ದೇ ಆದಂತಹ ಆ ಸಿದ್ಧಾಂತಗಳು ಪ್ರತಿಯೊಬ್ಬರು ಬದಲಾವಣೆ ಆಗ್ತಾರೆ. ಅವರ ನಡವಳಿಕೆ ಏನಿತ್ತು, ಅವರ ದೇಶ ಪ್ರೇಮ ಏನಿತ್ತು, ಜನರಿಗಾಗಿ, ಸಮಾಜಕ್ಕಾಗಿ, ಇಡೀ ದೇಶಕ್ಕಾಗಿ ಅವರ ಪ್ರಾಣವನ್ನೇ, ಅವರ ಇಡೀ ಜೀವನವನ್ನೇ ಮುಡುಪಿಟ್ಟು ಅವರ ಬಗ್ಗೆ ಯೋಚನೆ ಮಾಡದೆ, ಅವರದ್ದು ಯಾವುದೇ ಆದಂತಹ ಒಂದು ಜೀವನದಲ್ಲಿ ಯಾವುದೇ ರೀತಿಯ ಗುರಿ, ಸ್ವಂತಕ್ಕೋಸ್ಕರ ಯಾವುದೇ ರೀತಿಯ ಗುರಿ ಇಟ್ಕೊಳ್ಳದೆ ಕೇವಲ ಅವರ ನಮ್ಮ ದೇಶಕ್ಕಾಗಿ, ಇಡೀ ದೇಶಕ್ಕೋಸ್ಕರ ಅವರ ಪ್ರಾಣವನ್ನು ಅರ್ಪಿಸಿರುವಂತಹ ಮಹಾತ್ಮ ಗಾಂಧೀಜಿಯವರು. ನೋಡ್ತಿದ್ದೀರಾ, ಇವತ್ತಿನ ದಿನಗಳಲ್ಲಿ ಪ್ರತಿಯೊಬ್ಬ ರಾಜಕಾರಣಿಗಳು ಕೇವಲ ಆತನ ಬೆಳೆಯುವುದಕ್ಕೆ, ಅವರ ಪಕ್ಷ ಬೆಳೆಸೋದಕ್ಕೆ ಮಾತ್ರ ಸಿದ್ಧಾಂತಗಳನ್ನು ಹೇಳ್ತಾರೆ. ಈ ಮಹಾಪುರುಷನ ಚರಿತ್ರೆಯನ್ನು ಅಳಿಸ್ಕೊಂಡು ಹೋಗ್ತಿದ್ದಾರೆ. ತುಂಬ ದುಃಖ ತರುವಂತಹ ದಿನಗಳು ಇವತ್ತಿನ ದಿನಗಳು. ಎಷ್ಟೋ ದಿನ, ಎಷ್ಟೋ ಪ್ರಪಂಚದಲ್ಲಿ ಇನ್ನೂ ಕೆಲವು ಸುಮಾರು ದೇಶಗಳು ಸ್ವತಂತ್ರ ಬರದೇನೆ ಅವ್ರಿಗೆ ಆದಂತಹ ಕೆಲವೊಂದು ನೋವಲ್ಲೇ ಜೀವನ ಮಾಡ್ಕೊಂಡು ಹೋಗ್ತಿದ್ದಾರೆ. ನೋಡ್ತಿದ್ದೀರಲ್ಲ, ಪ್ರಪಂಚದಲ್ಲಿ ಇಸ್ರಾಯೇಲ್, ಇರಾನ್, ಇರಾಕ್ ಯುದ್ಧಗಳು. ಇವತ್ತು ನಾವು ನಮ್ಮ ದೇಶದಲ್ಲಿ ತುಂಬ ಸಂತೋಷವಾಗಿ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದೆ ಅವರವರ ಕಷ್ಟ ಸುಖಗಳಲ್ಲಿ, ಅವರ ಮಕ್ಕಳ ಜೊತೆ, ಸಂಸಾರದ ಜೊತೆ, ಅವರ ವ್ಯಾಪಾರ ವಹಿವಾಟುಗಳಲ್ಲಿ ಯಾವುದೇ ಭಯ ಇಲ್ಲದೆ ಆರಾಮಾಗಿ ಸಂತೋಷವಾಗಿದ್ದಾರೆ ಅಂದರೆ ಇದಕ್ಕೆಲ್ಲ ಒಂದು ಮಹಾ ಒಂದು ತ್ಯಾಗನೇ ಮಾಡಿರುವಂತಹ ಮಹಾತ್ಮ ಗಾಂಧೀಜಿಯವರ ಕೈ ಇದೆ. ಇವತ್ತು ನಮ್ಮ ದೇಶದ ಎಲ್ಲ ಪಾಪ್ಯುಲೇಷನ್ಸಲ್ಲಿ ಪ್ರತಿಯೊಬ್ಬನೂ ಇವತ್ತು ಸ್ಮರಿಸ್ಬೇಕು ಆ ಮಹಾಪುರುಷನಿಗೆ. ಇಂತಹ ಮಹಾಪುರುಷ ಇವತ್ತು ಹುಟ್ಟಿರುವಂತಹ ದಿನಾಚರಣೆಯನ್ನು ಪ್ರತಿಯೊಂದು ಹಳ್ಳಿ ಹಳ್ಳಿಗೂ, ಹಳ್ಳಿ ಹಳ್ಳಿಗಳಲ್ಲಿ ಆಚರಣೆ ಮಾಡಬೇಕು. ಈ ಗಾಂಧೀಜಿ ಭವನ ಅನ್ನೋದು ಕೇವಲ ಜಿಲ್ಲೆಯಲ್ಲಿ ಅಲ್ಲ, ಬದಲಾಗಿ ತಾಲೂಕು ತಾಲೂಕುಗಳಲ್ಲಿ ಆಗಬೇಕು. ಇವತ್ತು ನೋವು ತರುವಂತಹ ಸಂದೇಶಗಳಂತ ಹೇಳಿದರೆ, ಇವತ್ತು ಹುಟ್ಟಿರುವಂತಹ, ಇವತ್ತು ಹುಟ್ಟು ಬೆಳೀತಿರುವಂತಹ ಪಕ್ಷಗಳು ಇವತ್ತು ಈ ಮಹಾಪುರುಷನಿಗೆ ಸಾಯಿಸಿರುವಂತಹ ಒಬ್ಬ ನಾಲಾಯಕಿಗೆ ಹೊಗಳುವಂತಹ ಪಕ್ಷಗಳು ಬಂದಿದ್ದಾವೆ. ಇಡೀ ಪ್ರಾಣವನ್ನೇ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿ ದೇಶವನ್ನು ಕಾಪಾಡುವಂತಹ ಬ್ರಿಟಿಷರನ್ನು ಇಡೀ ದೇಶದಿಂದನೇ ತೊಲಗಿಸಿ, ರಾತ್ರಿ ಅನ್ನದೇ, ಹಗಲನ್ನದೇ, ಬಿಸಿಲನ್ನದೇ, ಮಳೆ ಅನ್ನದೇ ಹಗಲೆಲ್ಲ ತಿರುಗಾಡಿ ಇಡೀ ದೇಶದಲ್ಲಿರುವಂತಹ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ತನ್ನ ಕಾಲುನಡೆಯಲ್ಲಿ ದೇಶ ಎಲ್ಲ ಸುತ್ತಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದಿರುವಂತಹ ಮಹಾಪುರುಷನಿಗೆ ಸಾಯಿಸಿರುವಂತಹ ವ್ಯಕ್ತಿಗೆ ಇವತ್ತು ಹೀರೋಯಿಸಮ್ ಮಾಡ್ತಾರೆ, ಅವ್ರಿಗೆ ಹೊಗಳೋ ದಿನ ಹೊಗಳ್ತಾರೆ ಅಂದರೆ ನಾವು ಯಾವ ಮಟ್ಟದಲ್ಲಿ ಇದ್ದೀವಿ, ನಮ್ಮನ್ನು ಆಳ್ವಿಕೆ ಮಾಡ್ತಾ ಇರೋವರು ಯಾವ ಮಟ್ಟದಲ್ಲಿ ದೇಶ ನಡೆಸ್ಕೊಂಡು ಹೋಗ್ತಿದ್ದಾರೆ ಅಂತ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಕೇವಲ ಅವ್ರ ಪಕ್ಷ ಬೆಳೆಯುವುದಕ್ಕಾಗಿ, ಅವರು ಚೆನ್ನಾಗಿರೋದಕ್ಕಾಗಿ, ಅವರ ಸರ್ಕಾರಗಳು ಚೆನ್ನಾಗಿರುವುದಕ್ಕೆ ಇವತ್ತು ದೇಶಕ್ಕಾಗಿ ತ್ಯಾಗ ಮಾಡಿರುವಂತಹ ಮಹಾತ್ಮ ಗಾಂಧೀಜಿಗೆ ಸಾಯಿಸಿರುವಂತಹ ಒಬ್ಬ ಪುರುಷನಿಗೆ ಹೊಗಳ್ತಾರೆ ಅಂದರೆ ಎಷ್ಟು ನಾಲಾಯಕು ಜನ ಇರಬೇಕು ಅಂತ ತುಂಬ ನೋವು ಪಡುತ್ತೆ. ಯಾವುದೇ ಆಗಲಿ ಒಂದು ದೇಶದ ಚರಿತ್ರೆಯನ್ನು ಬದಲಾಯಿಸುವಂಥ ದಾರಿಯಲ್ಲಿ ಹೋಗುವಂಥವರು ಯಾವತ್ತೂ ಉದ್ಧಾರ ಆಗಲ್ಲ. ಅದೊಂದು ದೊಡ್ಡ ಶಾಪ ಅಂತ ಹೇಳ್ಬೋದು. ಇವತ್ತು ಕಾರ್ಗಳಲ್ಲಿ ಬೆಳಗಿನ ಸಂಜೆ ಓಡಾಡುವಂಥವ್ರಿಗೆ ಎಷ್ಟೋ ಒಂದು ಆಯಾಸ ಆಗುತ್ತೆ. ಆದರೆ ಇಡೀ ಜೀವನ ಪೂರ್ತಿ ಕಾಲ್ನಡಿಗೆಗಳಲ್ಲಿ ಓಡಾಡಿ ಬ್ರಿಟಿಷರ ಹತ್ರ ಅವರ ಹತ್ರ ಗಲಾಟೆಗಳು ಮಾಡಿ, ಹೋರಾಟಗಳು ಮಾಡಿ, ಬಿಸಿಲಲ್ಲಿ ಓಡಾಡಿ, ಹಳ್ಳಿ ಹಳ್ಳಿಗೆ ಓಡಾಡಿ ನಮ್ಮ ಇಡೀ ದೇಶಕ್ಕಾಗಿ ತನ್ನ ಇಡೀ ಜೀವನವನ್ನು ತ್ಯಾಗ ಮಾಡಿರುವಂತಹ ಮಹಾತ್ಮ ಗಾಂಧೀಜಿಯವರ ಚರಿತ್ರೆಯನ್ನು ಪ್ರತಿಯೊಬ್ಬ ಮಗುವ ಜೀವನದಲ್ಲಿ ಪ್ರತಿಯೊಬ್ಬರು ಮಕ್ಕಳಿಗೆ ಓದಿಸ್ಬೇಕು, ಅವರ ಸ್ಮರಣೆಯನ್ನು ನೆನೆಸ್ಕೋಬೇಕು. ಎಲ್ಲ ಜಾತಿಗಳಿಗೆ ಒಂದೇ ಅಂಥೇಳಿ ಇಡೀ ದೇಶದ, ನಮ್ಮ ದೇಶದಲ್ಲಿರುವಂಥ ಎಲ್ಲ ಜಾತಿ ವರ್ಗದವರಿಗೆಲ್ಲ ಸಮಾನವಾಗಿ ನೋಡಿರುವಂಥ ಪುರುಷ ಅಂದರೆ ಕೇವಲ ಅದು ಮಹಾತ್ಮ ಗಾಂಧೀಜಿಯವರು. ಲಾಲ್ ಬಹದ್ದೂರ್ ಶಾಸ್ತ್ರಿ, ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಇಂತಹವರು ಗಣ್ಯ ವ್ಯಕ್ತಿರು ಹುಟ್ಟಿರೋದ್ರಿಂದ ನಮ್ಮ ದೇಶದಲ್ಲಿ ಇವತ್ತು ಸ್ವತಂತ್ರ ಬಂದಿರೋದು. ಇವತ್ತು ಪ್ರತಿಯೊಬ್ಬರು ತನ್ನ ಸ್ವತಂತ್ರವಾಗಿ ವ್ಯಾಪಾರ ವಹಿವಾಟುಗಳಲ್ಲಿ, ವಿದ್ಯಾವಂತರಲ್ಲಿ, ಕೆಲಸಗಳಲ್ಲಿ ಸಂತೋಷವಾಗಿ ವಹಿವಾಟು ಮಾಡ್ಕೊಂಡು ಹೋಗ್ತಿದ್ದಾರೆ. ಆದರೆ ಈ ಮಹಾಪುರುಷ ಈ ರೀತಿ ಇವತ್ತು ದಿನಗಳಲ್ಲಿ ನಡೀತಿರುವಂಥ ಜನರ ಥರ ಯೋಚನೆ ಮಾಡಿ ನಮ್ಗೆ ಯಾಕೆ, ನನಗೆ ಯಾಕೆ ಅಂತ ಯೋಚನೆ ಮಾಡಿದರೆ ಇವತ್ತು ನಾವು ಸಂತೋಷವಾಗಿರೋಕ್ಕಾಗ್ತಿರ್ಲಿಲ್ಲ. ಇವತ್ತು ಕೇವಲ ಅವರ ಊರಲ್ಲಿ ತೊಂದರೆಗಳಾಗ್ತಾಯಿದ್ರೆ, ಪಕ್ಕದ ಮನೆಗಳಲ್ಲಿ ತೊಂದರೆ ಮಾಡ್ತಿದ್ರೆ, ಇಲ್ಲ ಅವ್ರ ಜಾತಿಗಳಲ್ಲಿ ತೊಂದರೆ ಮಾಡ್ತಿದ್ರೆ ನೋಡಿ ನೋಡ್ದಂಗೆ ಇರುವಂಥ ಜನ ನಮ್ಮ ದೇಶದಲ್ಲಿ ಇದ್ದಾರೆ. ಇಂಥ ಸಂದರ್ಭಗಳಲ್ಲಿ ಇಡೀ ದೇಶವನ್ನೇ ನರಕವನ್ನು ಉಂಟು ಮಾಡಿದ, ಇಡೀ ದೇಶದ ಜನರನ್ನು ನರಕ ತೋರಿಸಿ ಅವರಿಗೆ ಕಾಟ ಕೊಡುವಂತಹ ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿ ತಮ್ಮ ಇಡೀ ಜೀವನವನ್ನೇ ಮುಡಿಪಿಟ್ಕೊಂಡು ಅವರದೇ ಆದಂತಹ ಯಾವುದೇ ರೀತಿಯ ಅವರ ಜೀವನದಲ್ಲಿ ಸ್ವಂತಕ್ಕಾಗಿ ಏನು ಮಾಡದೆ, ಸ್ವಂತಕ್ಕಾಗಿ ಏನು ಯೋಚನೆ ಮಾಡದೆ ಇಡೀ ದೇಶದ ಜನರಿಗಾಗಿ ಯೋಚನೆ ಮಾಡಿ ತ್ಯಾಗ ಮಾಡಿರುವಂತಹ ಮಹಾತ್ಮ ಗಾಂಧೀಜಿಯವರಿಗೆ ಇವತ್ತು ಪ್ರತಿಯೊಬ್ಬರು ಸ್ಮರಿಸಬೇಕು. ಅವರಿಗೆ ನಾವು ತುಂಬಾ ಒಂದು ಪಿತಾಮಹ ಅಂತ ಹೇಳಿ ನಾವು ಇಡೀ ದೇಶದ ಜನರು ಯೋಚನೆ ಮಾಡಬೇಕು. ದೇವರ ಥರ ನಾವು ಅವ್ರಿಗೆ ಒಂದು ಸ್ಥಾನಮಾನ ಕೊಡಬೇಕು. ಕೇವಲ ಸರ್ಕಾರಿ ಕಚೇರಿಗಳಲ್ಲ, ಬದಲಾಗಿ ಪ್ರತಿಯೊಬ್ಬ ಮನೆಯಲ್ಲಿ ಇವತ್ತು ಗಾಂಧೀಜಿ ಫೋಟೋ ಇರಬೇಕು. ಯಾಕಂತ ಹೇಳಿದ್ರೆ ಅವರ ನಡತೆಯಿಂದನೇ, ಅವರ ಮಾಡಿರುವಂತಹ ಯೋಚನೆಯಿಂದ ಇವತ್ತು ಸಂತೋಷವಾಗಿದ್ದೀರಿ. ತಾವೆಲ್ಲ ನೋಡಿದ್ದೀರಾ ಹಿಂದಿನ ಚರಿತ್ರೆ. ಸ್ವತಂತ್ರ, ನಮ್ಮ ದೇಶಕ್ಕೆ ಸ್ವತಂತ್ರ ಬರೋ ಹಿಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಗಮನಿಸಿದರೆ, ಹೆಚ್ಚಿನ ನೀವು ಓದಿದರೆ ಎಷ್ಟು ನರಕ ಅನ್ಸ್ಬೋದಿದ್ದಾರೆ ಆವತ್ತಿನ ದಿನಗಳಲ್ಲಿ ನಮ್ಮ ಹಿರಿಯ ಜನರು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಆದರೆ ಇವತ್ತು ದಿನಗಳಲ್ಲಿ ಸ್ವತಂತ್ರ ತಂದುಕೊಟ್ಟಿರುವಂಥ ಮಹಾಪುರುಷ, ಇವತ್ತು ಸ್ವತಂತ್ರ ಬಂದಿದೆ ನಮ್ಮ ದೇಶಕ್ಕೆ, ಚೆನ್ನಾಗಿದ್ದೀವಿ. ಆದರೆ ಆ ಸ್ವತಂತ್ರ ತಂದಿರುವಂತಹ ಮಹಾಪುರುಷನಿಗೆ ಸಾಯಿಸಿರುವಂಥವ್ರಿಗೆ ಇವತ್ತು ಹೈಲೈಟ್ ಮಾಡ್ತಾರೆ. ಅವರ ಹೆಸರಲ್ಲಿ ಎಲ್ಲ ಒಂದು ರಸ್ತೆಗಳಿಗಾಗ್ಬೋದು, ಅವರ ಒಂದು ಕೆಲವೊಂದು ಇಲಾಖೆಗಳಿಗೆ ಅವರ ಹೆಸರು ಇಡ್ತಾ ಇದ್ದಾರೆ. ಒಬ್ಬ ಒಂದು ದೇಶವನ್ನು ಸ್ವತಂತ್ರ ತಂದಿರುವಂತಹ ಒಬ್ಬ ಮಹಾಪುರುಷನಿಗೆ ಸಾಯಿಸಿರುವಂಥವ್ರಿಗೆ ಹೈಲೈಟ್ ಮಾಡ್ತಾರೆ ಕೆಲವು ಸರ್ಕಾರಗಳು, ಕೆಲವು ರಾಜಕಾರಣಿಗಳಂದರೆ ಅವರಷ್ಟು ಬೋಲಿ ಮಕ್ಕಳು, ಅವರಷ್ಟು ದೇಶದ್ರೋಹಿಗಳು ಯಾರೂ ಇಲ್ಲ ಅಂತ ಹೇಳ್ಬೋದು. ನಿಜವಾದ ದೇಶದ್ರೋಹಿ ಅಂದರೆ ಇವತ್ತು ಗಾಂಧೀಜಿಯವ್ರಿಗೆ ಒಂದು ವಿರುದ್ಧವಾಗಿ ನಡ್ಕೊಳ್ಳುವಂಥವ್ರು, ಗಾಂಧೀಜಿಯವರ ತತ್ವಗಳನ್ನು ವಿರುದ್ಧವಾಗಿ ನಡ್ಕೊಳ್ಳುವಂಥವ್ರು, ಗಾಂಧೀಜಿಯನ್ನು ಕೊಳ್ಳುವಂತಹ ವ್ಯಕ್ತಿಯನ್ನು ಇಷ್ಟಪಡುವಂಥವ್ರು ನಿಜವಾದ ದೇಶದ್ರೋಹಿಗಳು. ಇವತ್ತು ಜಾತಿ ಜಾತಿಗಳಲ್ಲಿ ಗಲಭೆಗಳನ್ನು ಸೃಷ್ಟಿ ಮಾಡುವಂಥವ್ರು ದೇಶದ್ರೋಹಿಗಳು. ಅಷ್ಟು ಬಿಟ್ಟರೆ ಬೇರೆ ಯಾರೂ ದೇಶದ್ರೋಹಿಗಳಲ್ಲ. ತುಂಬ ನೋವು ತರುವಂತಹ ವಿಷಯಗಳು ತುಂಬಾ ಇದ್ದಾವೆ ಹೇಳೋಕ್ಕೆ ಹೋದರೆ. ನಮ್ಮ ಪೀಳಿಗೆಗಳಲ್ಲಿ, ಮಕ್ಕಳಲ್ಲಿ ಇವರ ನಡವಳಿಕೆ, ಇವರ ಸಂದೇಶಗಳನ್ನು, ಇವರ ದಾರಿಯನ್ನು, ಅವರ ಏನೇ ಇದೆ ಇವರ ಗುರಿಯನ್ನು, ದೇಶದ ಚರಿತ್ರೆಯನ್ನು ಮಕ್ಕಳಿಗೆ ಓದಿಸಿ, ಸತ್ಯವಾದ, ಸ್ಪಷ್ಟವಾದ, ನಿಜವಾದ ಚರಿತ್ರೆಯನ್ನು, ನಮ್ಮ ಇತಿಹಾಸವನ್ನು ಮಕ್ಕಳಿಗೆ ಓದಿಸಿ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ. ಯಾಕಂದರೆ ಇವತ್ತಿನ ರಾಜಕಾರಣಿಗಳು, ಇವತ್ತಿನ ಸರ್ಕಾರಗಳಲ್ಲೂ ಹೇಳುವ ಒಂದು ಏನು ಸಂದೇಶಗಳಿದ್ದಾವೆ ಅಂದರೆ ಅದೆಲ್ಲ ದೇಶದ್ರೋಹಿಗಳ ಕೆಲಸ ಆಗುತ್ತೆ ಅಂತ ಹೇಳ್ತೀವಿ ಸ್ನೇಹಿತರೆ. ದೇಶವನ್ನು ಕಾಪಾಡಿ ಅಂತವ್ರಿಗೆ ಇವತ್ತು ದೇಶದ್ರೋಹಿ ಅಂತಾರೆ. ತನ್ನ ಪ್ರಾಣವನ್ನು ತ್ಯಾಗ ಮಾಡಿರುವಂತಹ ಅವ್ರಿಗೆ ದೇಶದ್ರೋಹಿಗಳು ಅಂತಾರೆ. ಇಡೀ ರಾಜ್ಯವನ್ನು ಕಾಪಾಡುವಂತಹ ಒಬ್ಬ ವ್ಯಕ್ತಿ ಕೇವಲ ಒಬ್ಬರು ಮುಸ್ಲಿಮ್ಸ್ ಆಗಿ ಅನ್ಸೋ ಒಂದು ವಿಷಯಕ್ಕೆ ಒಬ್ಬ ಟಿಪ್ಪು ಸುಲ್ತಾನ್ ಅಂತವ್ರಿಗೆ ದೇಶದ್ರೋಹಿಗಳು ಅಂತಾರೆ. ಇಲ್ಲದೆ ಇಲ್ಲಿ ಸುಳ್ಳು ಸುಳ್ಳು ಅವರ ಮೇಲೆ ಪ್ರಚಾರಗಳು ಮಾಡ್ತಾರೆ ಬೋಲಿ ನನ್ನ ಮಕ್ಕಳು. ಸರಿಯಾದ ರೀತಿಯಲ್ಲಿ ಯಾರೇ ಆಗಲಿ ಒಬ್ಬನ ಸರಿಯಾದ ರೀತಿಯಲ್ಲಿ ಒಬ್ಬನಿಗೆ ಹುಟ್ಟಿರೋವನು ಅವನು ಸತ್ಯವಾದ, ನಿಖರವಾದ, ಸ್ಪಷ್ಟವಾದ ಸಂದೇಶ ಕೊಡ್ತಾನೆ ಸಮಾಜಕ್ಕೆ. ಸುಮಾರು ಜನರಿಗೆ ಆ ರೀತಿ ಆಗಿದ್ರೆ ಮಾತ್ರ ಅವನು ಸುಳ್ಳು ಪ್ರಚಾರ ಮಾಡಿ ಸುಳ್ಳು ಸಂದೇಶಗಳು ಸಮಾಜಕ್ಕೆ ನೀಡ್ತಾನೆ. ಸ್ನೇಹಿತರೆ, ಈ ಸುದ್ದಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ತಮ್ಮ ಮಕ್ಕಳಲ್ಲಿ ಕೂಡ ದೇಶದ ಪ್ರೇಮ ಹುಟ್ಟಿಸಿ ಅಂತ ಹೇಳ್ತಾ, ಈ ದೇಶ ಗಾಂಧೀಜಿ ಅಂತ ಒಳ್ಳೆ ಗುಣಗಳು ಬಂದರೆ ಸಾಕು, ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಾರೆ, ಒಂದು ಒಳ್ಳೆ ರೀತಿಯಲ್ಲಿ ನಡ್ಕೊತಾರೆ, ಅವ್ರಿಗೆ ಯಾರೂ ಮರೀಬಾರ್ದು ಅಂತ ಹೇಳ್ತಾ ಈ ಸುದ್ದಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ. ಎಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು.